Sanjevani.
ಅದರಲ್ಲೂ ಕೂಡ ಸಾಮಾನ್ಯ ಜನರ, ಬಡ ಜನರ, ಶೋಷಿತ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು, ಬಡ ಜನರ ಪರವಾಗಿ ಗಟ್ಟಿಯಾದಂತ ಧ್ವನಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಆ ನಾಯಕತ್ವ, ಆ ಧ್ವನಿ ಇವತ್ತು ಹೇಗಾದ್ರೂ ಮಾಡಿ ಕುಗ್ಗಿಸ್ಬೇಕು ನಾವು ಅಂತ ಉದ್ದೇಶದಿಂದ, ಒಂದು ದುರುದ್ದೇಶದಿಂದ ಇವತ್ತು ಒಂದು ದೊಡ್ಡ ಷಡ್ಯ ಷಡ್ಯಂತ್ರವನ್ನ ರೂಪಿಸಿದ್ದಾರೆ. ಇದರ ಎಲ್ಲರೂ ಕೂಡ ಇವರೆಲ್ಲ ಶಾಮೀಲಾಗಿದ್ದಾರೆ. ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಯಡಿಯೂರಪ್ಪನವ್ರ ಬಗ್ಗೆ ನಾವು ಏನು ಹೇಳಬೇಕಾಗಿಲ್ಲ. ಈ ದೇಶದ ಅತ್ಯಂತ ಒಬ್ಬ ಯಾರಾದ್ರೂ ಭ್ರಷ್ಟ ವ್ಯಕ್ತಿ ಈ ದೇಶದಲ್ಲಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು. ಅದಕ್ಕಿಂತ ಮಹಾನ್ ಭ್ರಷ್ಟ ಮುಖ್ಯಮಂತ್ರಿ ಈ ದೇಶ ಕಂಡಿಲ್ಲ. ಅವರ ಸುಪುತ್ರ ಏನು ಅಧಿಕಾರ ಇಲ್ದೇನೆ ಭ್ರಷ್ಟಾಚಾರದಲ್ಲಿ ಪಿ ಎಚ್ ಡಿ ಮಾಡಿರ್ತಕ್ಕಂಥ ಯಾರಾದ್ರೂ ಒಬ್ಬ ರಾಜಕಾರಣಿ ಇದ್ರೆ ಅದು ಯಡಿಯೂರಪ್ಪನವರು ಸುಪುತ್ರರಾಗಿರ್ತಕ್ಕಂಥ ಇದೇ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ. ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ವ್ಯಕ್ತಿಗಳಿವರು, ಯಾವ ಮಾನ ಮರ್ಯಾದೆ ಇಲ್ಲದೆ ಇರುವಂತ ವ್ಯಕ್ತಿಗಳಿವರು. ಮತ್ತು ಕುಮಾರಸ್ವಾಮಿ ಅವರನ್ನು ನೋಡಿದ್ದೇವೆ, ಇವತ್ತು ಪೇಪರಲ್ಲಿ ನೋಡದೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀವಿ ಅಂತ ಅವ್ರು ಹೇಳಿದ್ದಾರೆ. ಈ ಬ್ಲ್ಯಾಕ್ ಮೇಲ್ ಮಾಡುವಂತ ಯಾರಾದ್ರೂ ನೈಪುಣ್ಯತೆ ಪಡೆದಿರತಕ್ಕಂಥ ವ್ಯಕ್ತಿ ರಾಜ್ಯದಲ್ಲಿ ಇದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಅವರು. ಅವ್ರ ಬ್ಲ್ಯಾಕ್ ಮೇಲೇ ಅವರ ರಾಜಕಾರಣ. ಈ ವ್ಯಕ್ತಿಗಳನ್ನು ಸೇರ್ಕೊಂಡು ಎಲ್ಲ ದುಷ್ಟ ಕೂಟ ಇದು, ಒಂದು ಕಳ್ಳರ ಕೆಟ್ಟ ಜನರ ಕೂಟ ಸೇರ್ಕೊಂಡು ಅಮಿತ್ ಶಾ ಮೋದಿ ಅವ್ರ ಜೊತೆ ಮಾತನಾಡಿಕೊಂಡು ಈ ಕಾನ್ಸ್ಪಿರಸಿಯನ್ನ ರೂಪಿಸಿ ಇವತ್ತು ಅದರಲ್ಲಿ ಇವತ್ತು ದುರಾದೃಷ್ಟ ಒಂದು ಸಂವಿಧಾನ ಹುದ್ದೆಯಾಗಿರುವಂತಹ ರಾಜಭವನ ಮತ್ತು ಯಾವ ಮೌಲ್ಯಗಳು ಇಲ್ಲದೆ ಇರತಕ್ಕಂತ ಒಂದು ಕೀಳ ಮಟ್ಟದ ರಾಜಕಾರಣ ಇವತ್ತು ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೇ ಈ ದುಷ್ಟಕೂಟ, ಇದೇ ಭಾರತೀಯ ಜನತಾ ಪಾರ್ಟಿ, ಇದೇ ಸಂಘ ಪರಿವಾರ. ಯಾವ ನೈತಿಕತೆ ಬಿಜೆಪಿಗೂ ಕೂಡ ಗೊತ್ತಿದೆ, ಜೆ ಡಿ ಎಸ್ ಅವರು ಕೂಡ ಗೊತ್ತಿದೆ, ಮಾಧ್ಯಮ ಮಿತ್ರರು ಕೂಡ ಗೊತ್ತಿದೆ, ನಮಗ್ ಗೊತ್ತಿದೆ, ನಿಮಗ್ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ. ಈ ಒಂದು ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು zero point zero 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 one.